ಅಮ್ಮ, ಕಾವ್ಯರೂರಿಗೆ ಬಂದು ಎಷ್ಟೊಂದು ದಿನ ಆಗೋಯ್ತು. ಇನ್ನು ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕಮ್ಮ? ಇನ್ನೊಂದು ಸ್ವಲ್ಪ ದೂರ ಕಣೆ. ಆ ಸರಿ ಅಂದ್ರೆ ಎತ್ತಿನ ಗಾಡೀಲಿ ಬಂದಿದ್ವಿ, ಆ ಸರಿ ಅಂದ್ರೆ ಗಾಡಿ ಸಿಕ್ಕಿತ್ತು. ಈ ಸರಿ ನೀನೇ ನೋಡ್ದಲ್ಲ ಎಷ್ಟೊತ್ತವರೆಗೂ ಕಾದ್ವಿ, ಒಂದ್ ಗಾಡಿನೂ ಬರಲಿಲ್ಲ. ಇನ್ನೆಷ್ಟು ದೂರ? 1 ಕಿಲೋಮೀಟರ್ ಅಷ್ಟೇ ತಾನೆ, ನಡ್ಕೊಂಡೆ ಹೋಗ್ಬಿಡ ನಡಿಯಮ್ಮ.
ರಮ್ಯಾ, ಇನ್ನು ಎಷ್ಟು ದೂರ ಇದೆ, ನಡಿ ಹೋಗ್ಬಿಡೋಣ.
ಆಯ್ತು ನಡೀರಿ, ಇನ್ನೇನು ಮಾಡೋದು. ಪಾಪ ಕಾವ್ಯ ಕಾಯ್ತಿರ್ತಾಳಲ್ವಾ, ಬಾರಮ್ಮ ಬೇಗ ಹೋಗೋಣ, ನೋಡ್ಬೇಕು ಅವಳನ್ನ. <laughs> ಸರಿ ಆಯ್ತು ನಡೀರಿ ಹೋಗೋಣ.
ಅತ್ತೆ, ಮಾವ, ರಮ್ಯಾ, ರಂಗನಾಥ್ ಅವರೇ, ಚೆನ್ನಾಗಿದ್ದೀರಾ? ಬನ್ನಿ ಬನ್ನಿ ಬನ್ನಿ. ಪ್ರಯಾಣ ಎಲ್ಲ ಚೆನ್ನಾಗಿತ್ತಾ?
ಹಾ ಬಾವ, ಎಲ್ಲ ಚೆನ್ನಾಗಿತ್ತು. ನೀವು ಚೆನ್ನಾಗಿದ್ದೀರಾ ಬಾವ? ಅಕ್ಕ ಹೇಗಿದ್ದಾಳೆ?
ಹೂನಮ್ಮ, ನಾನು ಚೆನ್ನಾಗಿದ್ದೀನಿ. ಬನ್ನಿ ಬನ್ನಿ ಒಳಗಡೆ, ಅಕ್ಕ ಒಳಗಡೆನೇ ಇದ್ದಾಳೆ, ನಡಿಯಮ್ಮ. ಕೊಡಿ ಅತ್ತೆ, ಬ್ಯಾಗ್ ಇಟ್ಕೊಂಡಿದ್ದೀರಲ್ಲ, ಕೊಡಿ ಇಟ್ಕೋತೀನಿ.
ಇರ್ಲಿ ಬಿಡಪ್ಪ.
ಅಳಿಯಂದ್ರೆ ಎಲ್ಲ ಹೊರಗಡೆ ಹೊರಟಿದ್ರಿ ಅಂತ ಅನ್ಸುತ್ತೆ, ನಾವು ಬಂದಿದ್ದಕ್ಕೆ ನಿಂತ್ಕೊಂಡ್ಬಿಟ್ರಿ. ಹಾ ಮಾವ, ಅದೇ ನಾಳೆ ಸೀಮಂತ ಅಲ್ವಾ, ಸ್ವಲ್ಪ ಮನೆಗೆ ಸಾಮಾನೆಲ್ಲ ತರಬೇಕಿತ್ತು, ಅದಕ್ಕೆ ಹೊರಟಿದ್ದೆ. ಬನ್ನಿ, ನಾನು ಹೋಗ್ಬಿಟ್ಟು ಬರ್ತೀನಿ, ನೀವು ಒಳಗಡೆ ನಡೀರಿ, ಕಾವ್ಯ ಇದ್ದಾಳೆ ಒಳಗಡೆ. ರಾಮಣ್ಣ ನಡೀರಿ, ನಾನು ಬರ್ತೀನಿ ನಿಮ್ಮ ಜೊತೆಗೆ. ಹೋಗಿ ಏನೇನು ಬೇಕೋ ತಗೋ ಬಂದ್ಬಿಡೋಣ. ಅಯ್ಯೋ ಪರವಾಗಿಲ್ಲ ಬಿಡಿ ರಂಗನಾಥ್ ಅವರೇ, ನಾನು ಹೋಗಿ ತಗೊಂಡು ಬಂದ್ಬಿಡ್ತೀನಿ. ಎಷ್ಟೊತ್ತು?
ಇರ್ಲಿ ಬಿಡಿ ಬಾವ, ಬರ್ತಾರಂತಲ್ಲ, ಕರ್ಕೊಂಡು ಹೋಗಿ. ಅವ್ರಿಗೂ ಪಾಪ ಬೇಜಾರಾಗುತ್ತೆ ಮನೇಲಿ. ಹೋಗಿ ಬನ್ನಿ, ನಾವು ಮನೇಲಿ ಇರ್ತೀವಿ. ಅಕ್ಕನ ಹತ್ರ ತುಂಬ ಮಾತಾಡೋದಿದೆ, ನಾವೆಲ್ಲ ಮಾತಾಡ್ತಿರ್ತೀವಿ, ನೀವು ಹೋಗ್ಬಿಟ್ಟು ಬನ್ನಿ.
ಹಾಗಿದ್ರೆ ಸರಿ, ಆಯ್ತು ಆಯ್ತು, ಬನ್ನಿ ಹೋಗಿ ಬರೋಣ.
ಕೊಡಿ ಬಾಬಾ ಬ್ಯಾಗು, ನಾನು ಒಳಗಡೆ ತಗೊಂಡೋಗ್ತೀನಿ.
ಸರಿ ರಮ್ಯಾ, ನಾನು ಹೋಗ್ಬಿಟ್ಟು ಬರ್ತೀನಿ, ನೀವು ಮಾತಾಡ್ತೀರಿ.
ಹಾಂ ರೀ, ಆಯ್ತು ಹೋಗಿ ಬನ್ನಿ. ಅಮ್ಮ, ಏನು ನೋಡ್ತೇನೆ ನಿಂತಿದ್ಯಾ? ಬಾ ಒಳಗಡೆ ಹೋಗೋಣ. ಕಾವ್ಯ ಏನು ಮಾಡ್ತಿದ್ದಾಳೆ ನೋಡೋಣ. <laughs> ಹಿಂಗೆ ಏನೋ ಯೋಚನೆ ಮಾಡ್ತಾ ನಿಂತ್ಕೊಬಿಟ್ಟೆ ಕಣೆ. ಆಯ್ತು ನಡಿ ಹೋಗೋಣ. ಕಾವ್ಯಕ್ಕ, ನಿಂಗೆ ಈ ನೆಕ್ಲೆಸ್ಸು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾಕ? ಸೂಪರಾಗಿ ಕಾಣಿಸ್ತಿದ್ಯಾ. ಅಲ್ಲ, ನಾಳೆನ ಸೀಮಂತ ನಿಂದು ಇವತ್ತ ಅಂತ ನನಗೆ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ನೋಡು. ಸುಮ್ಮನೆ ಸರೋಜಿ, ದೃಷ್ಟಿಗಿಷ್ಟೇ ಆದದು, ಹಂಗೆಲ್ಲ ಹೇಳ್ಬಾರ್ದು. ಇಲ್ಲ ಬಿಡೆ ರಕ್ಷಿತಾ, ಸುಮ್ಮನೆ ಹೇಳಂದಪ್ಪ ಇರೋದನ್ನ. ಕಾವ್ಯಕ್ಕೆ ಚೆನ್ನಾಗಿ ಕಾಣಿಸ್ತೈತಾ ಇಲ್ವಾ ಹೇಳು? ಚೆನ್ನಾಗಿ ಕಾಣಿಸ್ತಾ ಇದಾರೆ, ಆದ್ರೆ ಹಂಗೆಲ್ಲ ಹೇಳ್ಬಾರ್ದು. ಆಯ್ತು ಬಿಡಮ್ಮ ತಾಯಿ, ಏನು ಹೇಳಲ್ಲ. ಕಾವ್ಯಕ್ಕ, ನಿಮ್ಮ ಅಪ್ಪ ಅಮ್ಮ ನಿಮ್ಮ ತಂಗಿ ಎಲ್ಲ ಯಾವಾಗ ಬರ್ತಾರೆ? ಇವತ್ತು ಬರ್ತಾರೆ ಕಣೆ, ಸಂಜೆ ಅಷ್ಟ್ರಲ್ಲಿ ಬರ್ಬೋದು. ನಾವು ಬಂದ್ವಿ. ರಮ್ಯಾ, ಅಪ್ಪ ಅಮ್ಮ ಬನ್ನಿ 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 ಒಳಗಡೆ. ಏನು ಸರೋಜಿ, ಚೆನ್ನಾಗಿದ್ಯಾ? ಹೂನ್ ರಮ್ಯಾ, ಏನು ಗುಂಡು ಗುಂಡಿಗಾಗ್ಬಿಟ್ಟಿದ್ಯಾ? ಹಾ ಬಿಡು ಬಿಡು, ಇನ್ನೇ ನಿನ್ ಥರ ಒಣಕೊಂಡಿರ್ತಾರ. ನಾನು ಯಾವಾಗಲೂ ಹುಣ್ಕೊಂಡು ತಿನ್ಕೊಂಡು ಗುಂಡು ಗುಂಡಾಗೆ ಇರೋದು. ಬೇಕಾದ್ರೆ ನಮ್ಮ ಅಕ್ಕನ ಕೇಳು. ಹೋಗ್ಲಿ ಬಿಡು, ತಮಾಷೆಗೆ ಹೇಳ್ದೆ. ಬನ್ನಿ ಬನ್ನಿ. ಆಂಟಿ ಚೆನ್ನಾಗಿದ್ದೀರಾ ನೀವು? ಹ್ಞೂ ನಮ್ಮ ಸರೋಜಿ, ಚೆನ್ನಾಗಿದ್ದೀನಿ. ಕಾವ್ಯ ಯಾವಾಗಲೂ ಹೇಳೋಳು, ನೀನು ಅವಳ ಜೊತೆಗೆ ಯಾವಾಗಲೂ ಇರ್ತೀಯಂತೆ, ಪಾಪ ಅವಳಿಗೂ ಬೇಜಾರು ಕಳಿಯುತ್ತೆ, ನಿನ್ನಿಂದನೇ ಅರ್ಧ ಬೇಜಾರು ಕಳಿಯುತ್ತೆ ಅಂತ ಹೇಳ್ತಿದ್ಲು. ಹ್ಞೂ ಆಂಟಿ, ಕಾವ್ಯಕ್ಕಂದ್ರೆ ನಂಗೆ ತುಂಬ ಇಷ್ಟ. ಇನ್ನೇನು ಸೀಮಂತ ಮುಗಿಸ್ಕೊಂಡು ಕರ್ಕೊಂಡು ಬೇರೆ ಹೊರಟೋಗ್ತೀರಾ, ನಮಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಆದರೆ ಏನು ಮಾಡೋದು, ಎಲ್ಲ ಹೆಣ್ಮಕ್ಳು ಬಾಣಿತನಕ್ಕೆ ಅಂತ ಹೋಗಲೇಬೇಕು. ಇರ್ಲಿ ಬಿಡಮ್ಮ. ಅಂದಾಗೆ ನಿಂದು ಯಾವಾಗ ಸೀಮಂತ? ಅಯ್ಯೋ ಬಿಡಿ ಆಂಟಿ, ಆದಾಗ ಸದ್ಯಕ್ಕಂತೂ ಇಲ್ಲ, ಎಲ್ಲ ನಿಧಾನಕ್ಕೆ ಆಗಲಿ ಬಿಡಿ ಆಂಟಿ, ಹಾಗೂ ಕಲಕ ಆಗುತ್ತೆ. ಸರಿ ಆಂಟಿ, ನಾವಿನ್ನು ಹೊರಡ್ತೀವಿ. ಕಾವ್ಯಕ ಒಂದೇ ಇರುತ್ತೆ ಅಂತ ಬಂದ್ವಿ. ಈಗ ನೀವೆಲ್ಲ ಬಂದ್ರಲ್ಲ, ಕಾವ್ಯಕಂಗೆ ತುಂಬ ಖುಷಿಯಾಗಿರುತ್ತೆ. ನೀವೆಲ್ಲ ಮಾತಾಡ್ಸ್ಕೊತಾ ಇರ್ರಿ, ನಾವು ನಾಳೆ ಬೆಳಿಗ್ಗೆನೆ ಬಂದ್ಬಿಡ್ತೀವಿ. ಹ್ಞೂ ಆಯ್ತಮ್ಮ, ಬೆಳಗ್ಗೆ ಒಂದು 10 ಗಂಟೆ ಅಷ್ಟರಲ್ಲಿ ಬಂದ್ಬಿಡಿ, ಸೀಮಂತ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ತೀವಿ. ಹಾಂ ಹಾಂ ಸರಿ ಆಂಟಿ, 9 ಗಂಟೆಗೆ ಅಲ್ಲೇ ಬಂದ್ಬಿಡ್ತೀವಿ ಬಿಡಿ. ಆಯಿತು ಸರೋಜಿ, ಬೇಗ ಬಂದ್ಬಿಡು. ಹಾಂ, ಇಬ್ಬರು ಸೇರಿಕೊಂಡು ನಮ್ಮ ಕಾವ್ಯಕ್ಕಂಗೆ ರೆಡಿ ಮಾಡೋಣ. ಆಯಿತು ರಮ್ಯಾ, ಬರ್ತೀನಿ ಹೇಳು. ಸರಿ, ನಾನು ಹೊರಡ್ತೀನಿ. ಬಾರೆ ರಕ್ಷಿತಾ, ಹೋಗೋಣ. ಹ್ಞೂ ನಡಿಯ ಸರೋಜಿ, ಹೋಗೋಣ ನಡಿ. ಕಾವ್ಯಕ್ಕ, ಬೆಳಗ್ಗೆ ಬರ್ತೀವಿ. ಆಯ್ತು ಕಣೆ ಸರೋಜಿ, ಬೇಗ ಬಂದ್ಬಿಡು. ಹೂನಕ್ಕ, 9 ಗಂಟೆಗೆ ಬರ್ತೀನಿ ಹೇಳು. ಹ್ಞೂ ಬರ್ತೀನಿ. ಕಾವ್ಯ, ಹೇಗಿದ್ಯೆ? ಚೆನ್ನಾಗಿದ್ದೀನಿ ಕಣೆ ರಮ್ಯಾ. ಕುತ್ಕೋ, ಕುತ್ಕೊಳ್ಳಮ್ಮ. ಅಪ್ಪ ಹೇಗಿದ್ಯಪ್ಪ?
ಹೂನಮ್ಮ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ಯಾ ತಾನೇ? ಆರಾಮಾ?
ಹೂನಪ್ಪ, ನಿಮ್ಮ ಅಳಿಯಂದ್ರು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ. ನೋಡಿದ್ರೆ ಗೊತ್ತಾಗುತ್ತೆ ಬಿಡೆ ಕಾವ್ಯ. ಅಳಿಯಂದ್ರು ನಿನಗೋಸ್ಕರ ಮಂಚ ಎಲ್ಲ ತಗೊಬಂದಿದ್ದಾರೆ ಹೊಸದಾಗಿ. ಮನೆಗೆ ಬಣ್ಣ ಬೇರೆ ಓಡಿಸ್ಬಿಟ್ಟಿದ್ದಾರೆ. ಹೂನಮ್ಮ, ಸೀಮಂತಕ್ಕೆ ಅಂದ್ಬಿಟ್ಟು ಬಣ್ಣ ಓಡಿಸಿದ್ರು. ಇನ್ನೇನು ಹೆರಿಗೆ ಆದಮೇಲೆ ಹೊಸ ಮನೆಯನ್ನೇ ಕಟ್ಟಿಸ್ತೀವಲ್ಲ, ಬೇಡ ಬಿಡಿ ಅಂತ ಹೇಳ್ದೆ. ಇಲ್ಲ ಬೇಡ ಬೇಡ, ಹಳೆ ಮನೆ ಸುಣ್ಣ ಬಣ್ಣ ಹೊಡೆದಿದ್ರೆ ಚೆನ್ನಾಗಿ ಕಾಣುತ್ತೆ, ನೆಂಟರೆಲ್ಲ ಬರ್ತಾರೆ ಅಂತ ಹೊಡ್ಸಿದ್ರು ಕಣಮ್ಮ. ಅಯ್ಯೋ, ನಾವೇನು ಅನ್ಕೋತಾ ಇದ್ವಿ, ನೆಂಟ್ರುಗಳೇನು ಬರ್ತಾರೆ ಹೋಗ್ತಾರೆ, ಸುಮ್ಮನೆ ಯಾಕೆ ಖರ್ಚಲ್ವಾ? ಇನ್ನೇನು ನೀವು ಬಾಣಿತನಕ್ಕೆ ಅಂತ ಬಂದಮೇಲೆ ಈ ಮನೆನ ಒಡೆದಾಕ್ಬೇಕು, ಪೇಂಟ್ ಎಲ್ಲ ಒರೆಸಿದ್ದು ಸುಮ್ಮನೆ ವೇಸ್ಟ್ ಆಯ್ತಲ್ವೇನೆ? ಹ್ಞೂನಮ್ಮ, ಹೇಳಿದ ಮಾತೇ ಕೇಳಿಲ್ಲ ಅವರು. ಇರಲಿ ಬಿಡು, ಅವ್ರ ಆಸೆನ ನಾವು ಯಾಕೆ ಬೇಡ ಅನ್ಬೇಕು? ಹೋಗ್ಲಿ ಬಿಡಮ್ಮ, ಬಾವಂಗೆ ಏನೋ ಎಲ್ಲರ ಮುಂದೆ ನಾವು ಚೆನ್ನಾಗಿರ್ಬೇಕು ಅಂತ ಆಸೆ, ಸೀಮಂತನ ಒಳ್ಳೆ ಕಡೆ ಆಗಲಿ ಅಂತ. ಏನಿವಾಗ ಬಣ್ಣ ಹೊಡ್ಸಿದ್ರೆ ಏನು ತಪ್ಪು? ಬಾವನ್ ದುಡ್ಡು ಬಾವನ್ ಇಷ್ಟ. ಸುಮ್ಮನೆ ಏನೇನೋ ಹೇಳಿ ಅವಳಿಗೆ ಬೇಜಾರು ಮಾಡಬೇಡ. ಏ ರಮ್ಯಾ, ಏನು ಹೇಳ್ದೆ ನಾನು ಅಂಥದ್ದು? ಹೇಳದ್ನಪ್ಪ, ಹೋಗ್ಲಿ ಬಿಡಿ, ಏನು ಹೇಳಲ್ಲ. ಕಾವ್ಯ, ನಿನಗೆ ಸೀಮಂತಕ್ಕೆ ಅಂತ ಎಷ್ಟು ಒಳ್ಳೆ ಸೀರೆ ಸೆಲೆಕ್ಟ್ ಮಾಡಿದೀವಿ ಗೊತ್ತಾ? ನಿನಗೆ ಇವಾಗ ತೋರಿಸಲ್ಲ, ಬೆಳಿಗ್ಗೆ ತೋರಿಸ್ತೀನಿ. ನಾನೇ ಸೆಲೆಕ್ಟ್ ಮಾಡಿದ್ದು ನಿನಗೆ ಹಸಿರು ಬಣ್ಣದ ಸೀರೆ. ನಿನಗಂತೂ ಸಖತ್ತಾಗಿ ಹೋಲುತ್ತೆ ಗೊತ್ತಾ? ಮತ್ತು ನಾನು, ಅಮ್ಮ ಮತ್ತು ಕಾವೇರಿ ಮೂರು ಜನಕ್ಕೂ ಒಂದೇ ಥರ ಸೀರೆ ತಗೊಂಡಿದ್ದೀನಿ. ಕಲರ್ ಮಾತ್ರ ಚೇಂಜು. ಹೌದೇನೆ, ಒಳ್ಳೇದಾಯ್ತು ಬಿಡು. ಕಾವ್ಯ, ಕಾವೇರಿ ಬರಲಿಲ್ವೇನಮ್ಮ? ಇವತ್ತು ಬರ್ಬೋದು ಕಣಮ್ಮ. ಇವ್ರು ಹೋಗಿ ಕಾವೇರಿನ ಕರೆದ್ಬಿಟ್ಟು ಬಂದಿದ್ರು, ಬರ್ತೀವಂತ ಹೇಳಿದ್ಲು. ಇವತ್ತು ಬರ್ತಾರೆ ಅನ್ಸುತ್ತೆ. ಓ ಬಿಡು ಹಾಗಿದ್ರೆ, ಇವತ್ತು ನಿನ್ನ ಮನೇಲಿ ಜನನೋ ಜನ. ಹೌದಮ್ಮ, ಮನೆ ತುಂಬ ಜನ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಹೌದಮ್ಮ, ಒಂಥರ ಹಬ್ಬದ ವಾತಾವರಣ ಇರುತ್ತೆ ಕಣೆ. ನಮಗಂತೂ ನಿಮ್ಮ ಹಳ್ಳಿಗೆ ಬರೋದಂದ್ರೆ ತುಂಬ ಇಷ್ಟ. ಅಲ್ಲಿ ಮನೇಲಿ ನಾನು ನಿಮ್ಮಪ್ಪ ಇದ್ದಿದ್ದು ಬೋರ್ ಆಗ್ತಿತ್ತು. ಇಲ್ಲಿಗೆ ಬಂದರೆ ನೋಡು, ಹಳ್ಳಿ ಜನಗಳು, ಅಕ್ಕಪಕ್ಕದವರು ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಎಲ್ಲರೂ ಹೇಗೆ ಬಂದು ಮಾತಾಡಿಸ್ತಾರಲ್ವಾ? ಟೈಮ್ ಆಗೋದೇ ಗೊತ್ತಾಗಲ್ಲ ಕಣೆ. ಹೌದಮ್ಮ, ಸಿಟಿಲಿರೋದಕ್ಕಿಂತ ಹಳ್ಳಿ ಜೀವನನೇ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಈ ಲೈಫೇ ನನಗೆ ತುಂಬ ಇಷ್ಟ.
ಇವರಂತೂ ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಗೊತ್ತೇನಮ್ಮ. ಈಗಂತೂ ಸದ್ಯಕ್ಕೆ ಎಲ್ಲ ಕೆಲಸನ ಇವರೇ ಮಾಡ್ತಾ ಇದ್ದಾರೆ. ನನಗೆ ತುಂಬಾ ಬೇಜಾರಾಗ್ತಿರತ್ತೆ. ಬಿಡಿ ನಾನು ಮಾಡ್ಕೋತೀನಂತ ಹೇಳಿದ್ರು ಕೇಳೋದೇ ಇಲ್ಲ. ಅದ್ರ ಜೊತೆಗೆ ಗಿರ್ಜಿ ಬೇರೆ, ಅವಳು ಕೂಡ ಎಲ್ಲ ಬಂದು ಮಾಡ್ಕೊಡ್ತಾಳೆ. ಮನೆ ಗುಡ್ಸೋದು, ಒರೆಸೋದು, ತೊಳೆಯೋದು ಎಲ್ಲ ಅವಳೇ ಮಾಡೋದಮ್ಮ. ಹೌದೇನೆ, ಪಾಪ ಒಳ್ಳೆ ಹುಡುಗಿ ಬಿಡು. ಇಂಥ ಒಳ್ಳೆ ಊರು, ಒಳ್ಳೆ ಸ್ನೇಹಿತರು ಸಿಕ್ಕಿದ್ದಾರೆ, ಒಳ್ಳೆ ಕುಟುಂಬ ಸಿಕ್ಕಿದೆ ನಿಂಗೆ. ನಾವು ಹುಡ್ಕಿದ್ರು ಇಂಥ ಸಂಬಂಧ ಸಿಕ್ತಿತ್ತಾ? ಈಗ ರಮ್ಯನೂ ಅಷ್ಟೆ, ಎಷ್ಟು ಬದಲಾಗಿದ್ದಾಳೆ ಗೊತ್ತಾ? ಅವಳ ಗಂಡನ ಜೊತೆ ತುಂಬ ಚೆನ್ನಾಗಿದ್ದಾಳೆ. ಹೌದೇನ ರಮ್ಯಾ? ಎಲ್ಲಿ ನಿಮ್ಮ ಯಜಮಾನ್ರು? ಬಂದಿದ್ದಾರೆ ಕಣೆ ಕಾವ್ಯ, ಬಿಟ್ಟು ಬಂದ್ಬಿಡ್ತೀನಾ? ಬಾವ ಆಚೆ ಕಡೆ ನಿಂತಿದ್ರು, ಅಂಗಡಿ ಬೇರೆ ಹೊರಟಿದ್ರು, ಅವ್ರ ಜೊತೆ ಇವರು ಹೋದ್ರು. ಓ ಹೌದಾ, ಸರಿ ಸರಿ, ಹಾಗಿದ್ರೆ ಬನ್ನಿ, ಅಡುಗೆ ರೆಡಿ ಇದೆ, ಊಟ ಮಾಡೋರಂತೆ. ಹೋಗಮ್ಮ, ಊಟ ಹಾಕೊಡಿ ಇವ್ರಿಗೆ. ಆಯ್ತಿರೆ, ಇವಾಗ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಎಲ್ಲರಿಗೂ ಊಟ ಬಡಿಸ್ತೀನಿ. ಆಮೇಲೆ ನೀನು ಊಟ ಮಾಡಿದ್ಯಾ? ಹೂನಮ್ಮ, ನಂದು ಊಟ ಆಯಿತು. ಗಿರ್ಜಿ ಬಂದಿದ್ಲಲ್ಲ, ಅವಳೇ ಊಟ ಹಾಕ್ಕೊಟ್ಟಿದ್ಲು, ತಿಂದೆ. ನೀವು ಹೋಗಿ ಊಟ ಮಾಡಿ. ನಡಿಯಮ್ಮ, ಹೊಟ್ಟೆ ಹಸಿತಾ ಇದೆ, ಊಟ ಮಾಡಿಬಿಡೋಣ. ಸರಿ ನಡಿಯಮ್ಮ.
ಕಾವ್ಯ, ಒಂದ್ಸರಿ ನೋಡ್ಕೊಂಬಿಡು, ಎಲ್ಲ ಏನೇನು ಬೇಕೋ ಎಲ್ಲ ತಂದಿದ್ದೀನಿ ನೀನು ಹೇಳಿದ್ದಲ್ಲ.
ಆಯ್ತು ರೀ, ಅಲ್ಲಿ ಇಡೀ ನಾನು ನೋಡ್ಕೊಳ್ತೀನಿ ಆಮೇಲೆ.
ಅತ್ತೆ ಮಾವ ಎಲ್ಲೋದ್ರು?
ಒಳಗೋದ್ರು ರೀ, ಇಷ್ಟೊತ್ತು ಇಲ್ಲೇ ಇದ್ರು. ಊಟ ಮಾಡಿ ಹೋಗಿ ಅಂದೆ, ಒಳಗಡೆ ಊಟ ಮಾಡ್ತಿದ್ದಾರೆ. ರಂಗನಾಥ್ ಅವರೇ, ನೀವು ಹೋಗಿ ಊಟ ಮಾಡಿ.
ಹಾಂ ಅದಕ್ಕೆ ನಾನು ಹೋಗಿ ಮಾಡ್ತೀನಿ ಇವಾಗ.
ರಮ್ಯಾ ಇವಾಗ ನಿಮ್ಮ ಜೊತೆ ತುಂಬ ಚೆನ್ನಾಗಿದ್ದಾಳೆ ಅಂತ ಅಮ್ಮ ಹೇಳ್ತಿದ್ರು. ಹೇಗೋ ಅವಳಿಗೆ ಇವಾಗ ಒಳ್ಳೆ ಬುದ್ಧಿ ಬಂದು ನೀವಿಬ್ಬರು ಸರಿ ಹೋದ್ರಲ್ಲ. ನೀವು ಆದಷ್ಟು ಬೇಗ ಸಿಹಿ ಸುದ್ದಿ ಕೊಡಬೇಕು. ರಮ್ಯಂಗೂ ಹೇಳ್ತೀನಿ ನಾನು.
ಆಯಿತು ಅದಕ್ಕೆ, ಎಲ್ಲ ಏನೇನಾಗಬೇಕೋ ಆಗುತ್ತೆ ಬಿಡಿ.
ಆ ರೀ, ಮತ್ತೆ ನಿಮ್ಮ ಅತ್ತೆ ಮಾವ ಇವ್ರಿಗೆಲ್ಲ ಒಂದು ಮಾತು ಹೇಳ್ಬಿಟ್ಟು ಬಂದ್ಬಿಡಿ. ಮತ್ತೆ ಆಮೇಲೆ ನನ್ನನ್ನು ಕರ್ದಿಲ್ಲ ಅಂತ ನಿಮ್ಮ ಅತ್ತೆ ಸುಮ್ಮನೆ ಗಲಾಟೆ ಮಾಡ್ತಾರೆ. ಹೋಗಿ ಇನ್ನೊಂದ್ಸರಿ ಕರೆದು ಬಂದ್ಬಿಡಿ.
ಮೊನ್ನೆನೇ ಹೇಳಿದ್ದೆ ಸೀಮಂತ ಅಂತ. ಆಯ್ತು ಬಿಡು ಕಾವ್ಯ, ಇವತ್ತು ಹೋಗಿ ಒಂದ್ಸತಿ ಇನ್ನೊಂದ್ಸತಿ ಕರಿತೀನಿ.
ಹಾಂ, ಆಮೇಲೆ ಊರಲ್ಲಿರೋರ್ಗೂ ಅಷ್ಟೇ, ಎಲ್ಲರಿಗೂ ಒಂದು ಕಡೆಯಿಂದ ಹೇಳ್ಕೊ ಬಂದ್ಬಿಡಿ.
ಹ್ಞೂ ಹ್ಞೂ ಇವಾಗ ಹೋಗಿ ಹೇಳಿ ಬಂದ್ಬಿಡ್ತೀನಿ. ಬನ್ನಿ ನೀವು ಊಟ ಮಾಡಿ, ನಾನು ಹೋಗಿ ಬರ್ತೀನಿ. ಸರಿ ರಾಮಣ್ಣ, ನಾನು ಹೋಗಿ ಊಟ ಮಾಡ್ತೀನಿ, ಹೋಗ್ಬಿಟ್ಟು ಬನ್ನಿ.
ರೀ.
ಏನು ಕಾವ್ಯ?
ಕಾವೇರಿ ಅವ್ರು ಯಾವಾಗ ರೀ ಬರ್ತಾರೆ? ನಮ್ಮಮ್ಮ ಕೇಳ್ತಾ ಇದ್ರು ಕಾವೇರಿ ಬರ್ಲಿಲ್ವಾ ಅಂತ. ಇವತ್ತು ಬರ್ತಾರೆ ಅಂತ ಹೇಳಿದ್ದೆ, ಬರ್ತಾರೋ ಹೇಗೆ?
ಅವತ್ತು ಹೋದಾಗ ಅವ್ರ ಅತ್ತೆ ಫಂಕ್ಷನ್ ದಿನ ಕಳಿಸ್ತೀನಿ ಅಂತ ಹೇಳ್ತಿದ್ರು. ಕಾವೇರಿ ಇಲ್ಲ ಅಣ್ಣ, ಒಂದಿನ ಮುಂಚೆನೇ ಬರ್ತೀನಿ ಅಂತಿದ್ಲು. ಅದೇನೋಪ್ಪ ನನಗೆ ಗೊತ್ತಾಗ್ಲಿಲ್ಲ, ನೋಡೋಣ ಇರು. ನಿನಗೆ ಗೊತ್ತಲ್ಲ ಕಾವ್ಯ, ಅವ್ರ ಅತ್ತೆ ಸ್ವಲ್ಪ ಹೊರಟು.
ಅಣ್ಣ.
ಓ ಕಾವೇರಿ, ಆಕಾಶ್, ಬನ್ನಿ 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 ಬನ್ನಿ, ಒಳಗಡೆ ಬನ್ನಿ. <laughs> ಕಾವೇರಿ ಚೆನ್ನಾಗಿದ್ಯೇನಮ್ಮ?
ಹ್ಞೂನಣ್ಣ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ಯಾ?
ಹ್ಞೂ ಕಾವೇರಿ, ಚೆನ್ನಾಗಿದ್ದೀನಿ. ಆಕಾಶ್ ಹೆಂಗಿದ್ಯಪ್ಪ?
ಹಾಂ ಬಾವಾ, ಚೆನ್ನಾಗಿದ್ದೀನಿ ನಾನು. ಅದಕ್ಕೆ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಕಾವೇರಿ, ನೀನು ಚೆನ್ನಾಗಿದ್ಯಾ? ನಿಮ್ಮ ಅತ್ತೆ ಚೆನ್ನಾಗಿದ್ದಾರಾ? ಹಾಂ, ಅದಕ್ಕೆ ಚೆನ್ನಾಗಿದ್ದಾರೆ. ಎಲ್ಲಿ ನಿಮ್ಮ ಅತ್ತೆ ಬರಲಿಲ್ವಾ? ಅದು ಇಲ್ಲ, ಅದಕ್ಕೆ ಅವ್ರಿಗೆ ಸ್ವಲ್ಪ ಮಂಡಿ ನೋವು ಅಂತಿದ್ರು, ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಆಕಾಶ್ ಇಬ್ಬರೇ ಬಂದ್ವಿ. ಓ ಹೌದಾ, ವಯಸ್ಸಾದ್ಮೇಲೆ ಇದೆಲ್ಲ ಸಹಜ, ಹೋಗ್ಲಿ ಬಿಡು, ನೀವಾದರೂ ಬಂದ್ರಲ್ಲ.
ಆಕಾಶ್, ನೀವು ಹೋಗಿ ಊಟ ಮಾಡಿ. ಬಿಸಿ ಬಿಸಿಯಾಗಿ ನಿಮ್ಮ ಭಾವನೆ ಅಡುಗೆ ಮಾಡಿರೋದು. ಏನು, ಅಣ್ಣ ಮಾಡಿದ್ದ? ಹೌದು ಕಾವೇರಿ, ನಾನು ಮಾಡ್ತೀನಂದ್ರೂ ಕೇಳೋದೇ ಇಲ್ಲ, ಅವರೇ ಮಾಡಿದ್ದಾರೆ. ತುಂಬ ರುಚಿಯಾಗಿ ಮಾಡ್ತಾರೆ, ನಿನಗೆ ಗೊತ್ತಲ್ಲ? ಹಾಂ, ಅದಕ್ಕೆ ಗೊತ್ತು. ಅಣ್ಣ ನಾನು ಚಿಕ್ಕವಳಿರುವಾಗ್ಲೂ ನಮ್ಮ ಅಣ್ಣನೇ ಅಲ್ವಾ ಸಾಕಿರೋದು ನನ್ನ. ಪ್ರತಿಯೊಂದು ಕೆಲಸನೂ ಅವರೇ ಮಾಡ್ತಿದ್ದಿದ್ದು. ಅಣ್ಣನ ಕೈ ರುಚಿ ತುಂಬಾನೇ ಚೆನ್ನಾಗಿರುತ್ತೆ.
ಸರಿ ಕಾವ್ಯ, ನಾನು ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ. ಕಾವೇರಿ, ನೀನು ಊಟ ಮಾಡಮ್ಮ. ನಾನು ಊರಲ್ಲೆಲ್ಲರಿಗೂ ನಾಳೆ ಸೀಮಂತಕ್ಕೆ ಹೇಳ್ಬಿಟ್ಟು ಬರ್ತೀನಿ. ಹೋಗಿ ನೀವಿಬ್ಬರು ಊಟ ಮಾಡಿ, ಆಮೇಲೆ ಬಂದು ಮಾತಾಡೋಣ.
ಸರಿ ಅಣ್ಣ, ಆಯಿತು, ನೀನು ಹೋಗ್ಬಿಟ್ ಬಾ. ಅದಕ್ಕೆ ಇನ್ನೇನು ಸಮಾಚಾರ? ಕಾವೇರಿ, ಸಮಾಚಾರ ಗಿಮಾಚಾರ ಆಮೇಲೆ ಮಾತಾಡೋಣ. ಆಕಾಶ್ನ ಕರ್ಕೊಂಡೋಗಿ ಮೊದಲು ಊಟ ಕೊಡು. ಹೋಗಿ ಮೊದಲು ಊಟ ಮಾಡಿ. ಅಪ್ಪ, ಅಮ್ಮ, ಆಮೇಲೆ ರಮ್ಯಾ ಎಲ್ಲರೂ ಬಂದಿದ್ದಾರೆ, ಒಳಗಡೆ ಇದ್ದಾರೆ, ಹೋಗು. ಹೌದಾ? ರಮ್ಯಕ್ಕ ಬಂದಿದ್ಯಾ? ಹ್ಮ್, ರಮ್ಯಾ ಬಂದಿದ್ದಾಳೆ. ಸರಿ, ಅದಕ್ಕೆ ನಾನು ಹೋಗಿ ರಮ್ಯಕ್ಕನ್ ಮಾತಾಡಿಸ್ತೀನಿ. ಊಟ ಮಾಡ್ಕೊಂಡು ಬರ್ತೀನಿ. ಇಲ್ಲೇ ಇರ್ತೀರಾ ನೀವು? ನಿಮಗೆ ಬೇಜಾರಾಗುತ್ತೆ ಅನ್ನಂಗಿದ್ರೆ ಹೇಳಿ, ಊಟನ ಇಲ್ಲಿಗೆ ಇಟ್ಕೊಂಡ್ ಬರ್ತೀನಿ. ಅಯ್ಯಯ್ಯೋ, ಏನು ಬೇಜಾರೇನಿಲ್ಲ, ಸುಮ್ಮನೆ ಗಾಳಿಗೆ ಅಂತ ಕುತ್ಕೊಂಡಿದ್ದೆ. ಹೋಗು ಹೋಗು, ಅಲ್ಲೇ ಊಟ ಮಾಡ್ಕೊಂಡು ನಿಧಾನಕ್ಕೆ ಬರ್ರಿ. ಸರಿ ಅದಕ್ಕೆ. ಆಕಾಶ್, ನಡೀರಿ, ಊಟ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ಅವಳಿ ಜವಳಿ ಅಕ್ಕ ತಂಗಿಯರ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ತುಂಬ ದಿನಗಳ ನಂತರ ಅಕ್ಕ ತಂಗಿ ಸ್ಟೋರಿನ ಹಾಕಿದ್ದೀನಿ. ಯಾಕೆಂತಂದರೆ ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಫ್ರೆಂಡ್ಸ್, ಹಾಗಾಗಿ ವೀಡಿಯೋಸ್ನ ರೆಡಿ ಮಾಡಿದ್ರು ಅಪ್ಲೋಡ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ನಾನು ಲಕ್ಷ್ಮೀ ವೆಡ್ಸ್ ರವಿ ಸ್ಟೋರಿನ ಮಾತ್ರ ಹಾಕ್ಕೊಳ್ತಾ ಬರ್ತಾ ಇದ್ದೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ತುಂಬ ಜನ ಅವಳಿ ಜವಳಿ ಅಕ್ಕ ತಂಗಿರೋ ಸ್ಟೋರಿನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ಅದಕ್ಕೆ ಇವತ್ತು ಸ್ಟೋರಿನ ಕಂಟಿನ್ಯೂ ಮಾಡ್ತಿದ್ದೀನಿ. ಲಾಸ್ಟ್ ಎಪಿಸೋಡ್ನ ಯಾರ್ಯಾರೆಲ್ಲ ನೋಡ್ಕೊಂಬಂದಿಲ್ಲ ನೋಡ್ಕೊಂಡು ಬನ್ನಿ. ಅವಳಿ ಜವಳಿ ಅಕ್ಕ ತಂಗಿಯರ ಕತೆ ಅಂತ ನಮ್ಮದು ಟೈಟಲು. ಈ ನಮ್ಮ MSN Bangalore cartoon ಚಾನಲಲ್ಲಿ ನಾನು ಎರಡು ರೀತಿ ಸ್ಟೋರಿನ ಹಾಕ್ತಾ ಇದ್ದೀನಿ, ಕನ್ಫ್ಯೂಷನ್ ಮಾಡ್ಕೊಬೇಡಿ. ರವಿ ವೆಡ್ಸ್ ಲಕ್ಷ್ಮಿ ಸ್ಟೋರಿ ಮತ್ತು ಬೇರೆ, ಹಾಗೆ ಅವಳಿ ಜವಳಿ ಅಕ್ಕ ತಂಗಿರ ಸ್ಟೋರಿ ಕೂಡ ಬೇರೆ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೆಕ್ಸ್ಟ್ ಸ್ಟೋರಿ ಸೀಮಂತ ಸ್ಟೋರಿನ ನಾನು ಆದಷ್ಟು ಬೇಗನೆ ಹಾಕ್ತೀನಿ, ನಾಳೆನೇ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ಕಾವ್ಯಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.